ಒಂದು ಹಳ್ಳಿ. ಹಸಿರು ಬೆಟ್ಟಗಳ ನಡುವೆ ಹನಿಯಂತೆ ಕುಳಿತಿತ್ತು ಆ ಹಳ್ಳಿ, ಮಲ್ಲಾಪುರ. ಆ ಹಳ್ಳಿಯಲ್ಲಿತ್ತು ಇಬ್ಬರು ಅಣ್ಣ ತಮ್ಮಂದಿರು. ದೊಡ್ಡವನು ರಾಮ, ಚಿಕ್ಕವನು ಶ್ಯಾಮ. ತಂದೆ ತಾಯಿಯರು ಸತ್ತ ನಂತರ ಇಬ್ಬರೂ ಒಂದೇ ಮನೆಯಲ್ಲಿ, ಒಂದೇ ತೋಟದಲ್ಲಿ ದುಡಿಯುತ್ತಿದ್ದರು. ಇಬ್ಬರಿಗೂ ತಲಾ ಒಂದು ಹಸು, ಗೌರಿ ಮತ್ತು ಲಕ್ಷ್ಮಿ. ಸಂಜೆಯ ಹೊತ್ತಿನಲ್ಲಿ ಹಳ್ಳಿ ತೋಟದ ಬದಿಯಲ್ಲಿ ಇಬ್ಬರೂ ಕುಳಿತು ತಿನ್ನುತ್ತಿದ್ದರೆ ಅವರ ಜೀವನ ಸಂತೋಷದಿಂದ ತುಂಬಿತ್ತು.
ಶ್ಯಾಮ, ಇಂದು ಹಾಲು ಚೆನ್ನಾಗಿ ಬಂದಿದೆ. ನಮ್ಮ ಗೌರಿ ಚೆನ್ನಾಗಿ ಹಾಲು ಕೊಡ್ತಾ ಇದೆ. ಇವೆರಡು ಹಸು ಮತ್ತು ನಮ್ಮ ಜಮೀನಿನಿಂದ ನಮ್ಮ ಜೀವನ ಸಾಗುತ್ತಿದೆ, ತಮ್ಮ.
ಹೌದಣ್ಣ, ನನ್ನ ಲಕ್ಷ್ಮಿಯು ಹಾಲು ತುಂಬ ಕೊಟ್ಟಿತು. ದೇವರ ಕೃಪೆಯಿದ್ದರೆ ನಮ್ಮ ಜೀವನ ಹೀಗೆ ಸುಲಭವಾಗಿ ಸಾಗುತ್ತದೆ.
ಅವರು ಇಬ್ಬರೂ ತಮ್ಮ ತಮ್ಮ ಹೆಂಡತಿಗಳಾದ ಮಾಯಾ ಮತ್ತು ಛಾಯಾರ ಜೊತೆ ಸುಖವಾಗಿ ಬದುಕುತ್ತಿದ್ದರು. ಮನೆ ತುಂಬ ನಗು, ಮಾತು, ಕೆಲಸ, ಪ್ರೀತಿ.
ಛಾಯಾ, ನೀನು ತುಂಬಾ ಚಾಣಾಕ್ಷ ಹುಡುಗಿ. ಕೆಲಸದಲ್ಲಿ ನಿನಗಿಂತ ವೇಗ ಯಾರಿಗೂ ಇಲ್ಲ. ತುಂಬಾ ಸರಳವಾಗಿ ಕೆಲಸ ಮಾಡಿ ಮುಗಿಸ್ತೀಯ.
ಇಲ್ಲವಲ್ಲ ಅಕ್ಕ, ನೀವೇ ಮನೆ ನಿಭಾಯಿಸುತ್ತೀರಿ. ನಾವೆಲ್ರೂ ಒಟ್ಟಿಗೆ ಇದ್ರೆ ಅದು ನಮ್ಮ ಬಲ.
ಹೀಗೆ ಹಳ್ಳಿಯವರಿಗೂ ಇವರ ಪ್ರೀತಿ ಮಾದರಿಯಾಗಿತ್ತು. ಆದರೆ ಕಾಲದ ಬಿರುಗಾಳಿ ಯಾವಾಗ ಬೀಸುತ್ತದೆಂಬುದು ಯಾರಿಗೂ ಗೊತ್ತಿರೋದಿಲ್ಲ.
ಬೆಳಗಿನ ಜಾವ, ನದಿಯ ತೀರದಲ್ಲಿ ಹಸಿಗಾಳಿ. ಶ್ಯಾಮ ತೋಟಕ್ಕೆ ಬಂದು ಬೆಳೆ ಬೀಜ ಬಿತ್ತುತ್ತಿದ್ದ. ಆ ಸಮಯದಲ್ಲಿ ರಾಮ ತನ್ನ ಮನೆಯಲ್ಲಿ ಏಕಾಂಗಿ ಯೋಚನೆ ಮಾಡುತ್ತಿದ್ದ.
ನಾನು ದುಡಿದದ್ದೆಲ್ಲ ಅವನ ಜೊತೆ ಹಂಚಿಕೊಂಡೆ. ಆದ್ರೆ ಎಲ್ಲನೂ ಈಗ ಅವನನ್ನು ಹೊಗಳ್ತಾರೆ. ಅವನ ಹಸು, ಅವನ ಫಸಲು, ಅವನ ಸುಖ. ನಾನೇನು ಬಿಕ್ಕುಳಿಗೆ ಉಳಿಯಬೇಕೇ?
ಒಂದೇ ದಾರಿ ಇದೆ ರಾಮ. ನಿನ್ನ ಹಾದಿಯಲ್ಲಿ ಅವನಿಲ್ಲದಿಂದರೆ ನಿನ್ನ ಜೀವನ ಸುಖವಾಗುತ್ತದೆ.
ಮಾಯೆಯ ಮಾತು ವಿಷದ ಹನಿಯಂತೆ ರಾಮನ ಮನಸ್ಸಿನಲ್ಲಿ ಕರಗಿತು. ಆ ರಾತ್ರಿ ಮಳೆ ಬರುವಂತೆ ಕಾಣಿಸಿತು. ತೋಟದ ಮಧ್ಯೆ ಶ್ಯಾಮ ಕೆಲಸ ಮುಗಿಸಿ ಮನೆಗೆ ಬರುವ ತಯಾರಿ ಮಾಡುತ್ತಿದ್ದ.
ಯಾಕೆ ಶ್ಯಾಮ್, ಇಷ್ಟು ಬೇಗ ಕೆಲಸ ಮುಗಿಸಿ ಮನೆಗೆ ಬಂದೆ? ಸಾಯಂಕಾಲದವರೆಗೆ ಕೆಲಸ ಮಾಡಿದರೆ ನಿನಗೇನಾಗುತ್ತಿತ್ತು?
ಅಣ್ಣ, ನಾನು ಕೆಲಸ ಮಾಡಿ ಬೇಸುತ್ತು ಮನೆಗೆ ಬಂದಿರುವೆ. ಸಾಯಂಕಾಲದವರೆಗೂ ನನಗೆ ಮಾಡಲು ಆಗುತ್ತಿರಲಿಲ್ಲ. ಆದ್ದರಿಂದ ನಾನು ಮನೆಗೆ ಬೇಗ ಬಂದೆ. ಆದರೂ ಹೊಲದಲ್ಲಿ ಅರ್ಧ ಕೆಲಸ ಮುಗಿಸಿ ಬಂದಿದ್ದೇನೆ.
ಅಂದ್ರೆ ನಿನ್ನ ಮಾತಿನ ಅರ್ಥ ನಾನು ಮನೆಯಲ್ಲಿ ಖಾಲಿ ಕುಳಿತಿರುವೆ, ನೀನೊಬ್ಬನೇ ದುಡಿಯುತ್ತಿರುವೆನೆಂದು ಭಾವಿಸಿದೀಯ. ನಾನು ಕೂಡ ಕೆಲಸ ಮಾಡುವುದಿಲ್ಲವೇ? ಇವತ್ತೊಂದು ದಿನ ಸಾಯಂಕಾಲದವರೆಗೂ ಮಾಡುವಂತ ಹೇಳಿದ್ದಕ್ಕೆ ಬೀಸುತ್ತಿದ್ದೇನೆ ಅಂತ ಹೇಳುತ್ತೀಯ. ನಾನೇನು ಮನೆಯಲ್ಲಿ ಸುಮ್ಮನೆ ಕುಳಿತಿಲ್ಲ, ನಾನು ಕೂಡ ಕೆಲಸ ಮಾಡಿದ್ದೇನೆ.
ಅಣ್ಣ, ನಾನು ನಿಮಗೆ ಕೆಲಸ ಮಾಡಿಲ್ಲವೆಂದು ಹೇಳುತ್ತಿಲ್ಲ. ನೀವೇಕೆ ತಪ್ಪು ತಿಳಿದುಕೊಳ್ಳುತ್ತಿದ್ದೀರಿ?
ಈ ಸಮಯಕ್ಕಾಗಿ ಕಾಯುತ್ತಿದ್ದ ಮಾಯಾ. ಮಾಯಾಳಿಗೆ ಜಗಳ ತೆಗೆಯುವ ಅವಕಾಶ ಸಿಕ್ಕಿತು. ಶ್ಯಾಮನ ಮೇಲೆ ಎತ್ತಿಕಟ್ಟಿದರಾಯಿತು, ಹೇಗೂ ಅವನಿಂದಲೇ ಶುರುವಾದ ಜಗಳ. ಅವನನ್ನು ಹೊರಗೆ ಹಾಕಲಿ ಎಂದು ಮಾಯ ಮನಸ್ಸಿನಲ್ಲಿ ಅಂದುಕೊಳ್ಳುತ್ತಿದ್ದಳು. ಅಷ್ಟೊತ್ತಿಗೆ ಮಾಯಾ.
ಏನೆಂದೇ, ನಿಮ್ಮ ಅಣ್ಣನ ಮನೆಯಲ್ಲಿ ಖಾಲಿ ಕುಳಿತಿಲ್ಲ, ಅವನು ಕೂಡ ಇಲ್ಲಿ ಕೆಲಸ ಮಾಡಿದ್ದಾನೆ. ನೀನೇನು ಅಣ್ಣನಿಗೆ ಎದುರು ಮಾತನಾಡುತ್ತೀಯಾ? ನಿನಗೆ ಕೂಡಿ ಬಾಳಲು ಆಗದಿದ್ದರೆ ಪಾಲು ತೆಗೆದುಕೊಂಡು ಹೊರಗೆ ಹೋಗು. ಇಲ್ಲದೆ ಇಲ್ಲೇ ನಮ್ಮ ಜೊತೆ ಜಗಳವಾಡಬೇಡ.
ಅತ್ತಿಗೆ, ನಾನೆಲ್ಲಿ ನಿಮ್ಮ ಜೊತೆ ಜಗಳ ಮಾಡುತ್ತಿರುವೆ? ಬಿಸುತ್ತಿರುವ ಕಾರಣ ನಾನು ಮಧ್ಯಾಹ್ನ ಬರಬೇಕಾಗಿತ್ತು. ಇಲ್ಲದಿದ್ರೆ ಸಾಯಂಕಾಲದವರೆಗೂ ಅಲ್ಲಿಯ ಹೊಲದಲ್ಲಿ ಕೆಲಸ ಮಾಡ್ತಿದ್ದೆ. ದಿನಬಿಡೀ ನಾನು ಅಲ್ಲಿಗೆ ತಾನೇ ಕಾಲ ಕಳೆಯುವುದು. ಇವತ್ತೊಂದಿನ ತಾನೇ ನಾನು ಬೇಗ ಬಂದಿರೋದು.
ಏನು ಅಕ್ಕ ನೀನು ಮಾತನಾಡುತ್ತಿರುವುದು? ನನ್ನ ಗಂಡ ದಿನವಿಡೀ ಹೊಲದಲ್ಲಿ ಕೆಲಸ ಮಾಡುತ್ತಾನೆ. ಇವತ್ತೊಂದು ದಿನ ಬೇಗ ಬಂದಿದ್ದಕ್ಕೆ ನೀವಿಬ್ರೂ ಅವನ ಮೇಲೆ ರೆಗಾಡುತ್ತಿದ್ದೀರಿ. ಬೇಸುತ್ತ ಕಾರಣ ಮನೆಗೆ ಬರುವುದು ತಪ್ಪೇನು?
ನಿಮಗೆ ನಮ್ಮೊಂದಿಗೆ ಇರಲು ಆಗದಿದ್ದರೆ ನೀವು ಹೊರಗೆ ಹೋಗಬಹುದು. ಒಂದು ಗೌರಿಯನ್ನು ನಿಮಗೆ ಕೊಡುತ್ತೇವೆ. ಅದನ್ನು ಬಿಟ್ಟು ಒಂದು ಹಿಡಿ ಮಣ್ಣನ್ನು ಸಹ ನಿಮಗೆ ಕೊಡೋದಿಲ್ಲ. ಈಗಲೇ ನೀವು ಮನೆಯಿಂದ ಹೊರಗೆ ಹೋಗಿ.
ಅತ್ತಿಗೆಯ ಮಾತನ್ನು ಕೇಳಿ ಶ್ಯಾಮ ಮತ್ತು ಛಾಯಾ ಮನಸ್ಸಿನಲ್ಲಿ ನೊಂದಿಕೊಳ್ಳುತ್ತಾ ಮನೆಯಿಂದ ಗೌರಿಯನ್ನು ಕರೆದುಕೊಂಡು ಮನೆ ಬಿಟ್ಟು ನಡೆದರು.
ಈ ಕಥೆಯು ಮುಂದೆ ಏನಾಯಿತು ಎಂದು ತಿಳಿದುಕೊಳ್ಳಲು ಪಾರ್ಟ್ ಟೂ ಎಂದು ಕಮೆಂಟ್ ಮಾಡಿ. ಪಾರ್ಟ್ ಟೂದಲ್ಲಿ ಈ ಕಥೆಯು ಮುಂದುವರಿಯುತ್ತದೆ. ಇಂತಹ ಕಥೆಗಳು ನಿಮಗೆ ಇಷ್ಟವಾದಲ್ಲಿ ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ. ಮತ್ತೆ ನಿಮ್ಮ ಸ್ನೇಹಿತರಿಗೂ ಈ ಕಥೆಯನ್ನು ಶೇರ್ ಮಾಡಿ. ನಿಮ್ಮ ಒಂದು ಸಬ್ಸ್ಕ್ರೈಬ್ನಿಂದ ನಮಗೆ ಇನ್ನಷ್ಟು ಕಥೆಯನ್ನು ಮಾಡಲು ಪ್ರೋತ್ಸಾಹವಾಗುತ್ತದೆ. ಧನ್ಯವಾದಗಳು.